ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. poshan tracker ತುಂಬ ಸ್ಮೂತಾಗಿ ರನ್ ಆಗಬೇಕು ಅಂತಂದರೆ ಒಂದು ಮಾಡಲೇಬೇಕು. poshan tracker ಮೇಲೆ ಒತ್ತಿ ಹಿಡ್ಕೊಳ್ಳಿ, ಆ್ಯಪ್ ಇನ್ಫೋ ಅಂತ ಬರುತ್ತೆ. ಆ್ಯಪ್ ಇನ್ಫೋ ಅಂತ ಬಂದ ಮೇಲೆ ಮೇಲೆ ಸ್ಟೋರೇಜ್ ಕಾಣಿಸ್ತಿದೆ, ಜಾಸ್ತಿ ಇದೆ. ಸೊ ಕೆಳಗಡೆ ರೈಟ್ ಸೈಡಲ್ಲಿ ಕ್ಲಿಯರ್ ಡಾಟಾ ಇದೆ. ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡಿ ಕ್ಲಿಯರ್ ಆಲ್ ಡಾಟಾ ಅಂತಿದೆ, ಒತ್ತ ಮೇಲೆ ಒತ್ತಿ ಓಕೆ ಅಂತ ಕೊಡುತ್ತೆ. ಸೊ ವಾಪಸ್ ಏನು ಮಾಡ್ತೀವಿ, poshan tracker ಮೇಲೆ ಮತ್ತೆ ವಾಪಸ್ ಬರೋಣ. ಎರಡು ಹೊಸ ಅಪ್ಡೇಟನ್ನು ಮತ್ತೆ ಕೇಳ್ತಾ ಇದ್ದಾರೆ. ಏನು ಒಂದು ಫಾದರ್ ಮತ್ತು ಗಾರ್ಡಿಯನ್ದು ಐಡೆಂಟಿಟಿ ಫಾದರ್ ಆ ಗಾರ್ಡಿಯನ್ ಅಂತ ಕೇಳಿದ್ದಾರೆ. ಐಡೆಂಟಿಟಿ ಫಾದರ್ ಗಾರ್ಡಿಯನ್ ಆಧಾರ್ ಅಂತ ಕೇಳಿದ್ದಾರೆ. ಇಲ್ಲಿ ಏನು ಮಾಡಬೇಕು, ಇಲ್ಲಿ ಅಪ್ಡೇಟ್ ಅಂತ ಕೊಟ್ಟಿದ್ದಾರೆ ರೈಟ್ ಸೈಡಲ್ಲಿ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. Following Aadhaar was used to verify the beneficiary. ನಾವು ಯಾವ್ದು ಆಧಾರ್ ತೊಗೊಂಡಿದ್ದೀವೋ ಅದನ್ನು ನಾವೇನು ಮಾಡ್ತಾಯಿದ್ವಿ, ವೆರಿಫೈ ಮಾಡೋಕ್ಕೆ ತೊಗೊಂಡಿದ್ದೀವಿ. ನಾನು ಇಲ್ಲಿ ಮೇಲೆ ಚೈಲ್ಡ್ ಫಾದರ್ ಮೇಲೆ ಕ್ಲಿಕ್ ಮಾಡಿಲ್ಲ, ಗಾರ್ಡಿಯನ್ ಮೇಲೆ ಕ್ಲಿಕ್ ಮಾಡಿದೆ. ಅಲ್ಲಿ ಆಲ್ರೆಡಿ ಮೆನ್ಷನ್ ಆಗಿದೆ gender male, are the child's mother and father still alive ಅಂತ ಕೇಳಿದೆ. ಮಗುವಿನ ತಂದೆ ತಾಯಿ ಜೀವಂತವಾಗಿ ಇದ್ದಾರಾ ಅಂತ ಕೇಳ್ತಾ ಇದೆ. ಸೊ ನಾವೇನು ಮಾಡಿದ್ದೀವಿ, ಇಲ್ಲಿ ನಾನು ನೋ ಅಂತ ಕೊಟ್ಟರೆ ಅಲ್ಲಿ ಏನೂ ಕೇಳೋದಿಲ್ಲ. ಎಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಕೇಳುತ್ತೆ, it is recommended to update the record and add the child Aadhaar's number. ಏನು ಕೇಳುತ್ತೆ, ಅವರನ್ನು ರೆಕಮೆಂಡ್ ಮಾಡಿ, ತಂದೆ ತಾಯಿಗೆ ರೆಕಮೆಂಡ್ ಮಾಡಿ ಮಗುವಿನ ಆಧಾರ್ ಹಾಕಲಿಕ್ಕೆ. ಅಥವಾ ತಂದೆ ತಾಯಿ ಜೀವಂತವಾಗಿ ಇಲ್ಲ ಅಂತ ಹೇಳಿದರೆ ಅಲ್ಲಿ ಗಾರ್ಡಿಯನ್ನಲ್ಲಿ ಅಲ್ಲಿ ಏನು ಕೆಳಗಡೆ ಏನೇ ಲಿಸ್ಟು ಏನೂ ತೋರಿಸ್ತಿಲ್ಲ, ಅವರು ಜೀವಂತವಾಗಿರೋದ್ರಿಂದ ರೆಕಮೆಂಡ್ ಮಾಡಿ ಅಂತ ಕೇಳ್ತಾ ಇದೆ ಇಲ್ಲಿ. ಸೊ ನಾನೇನು ಮಾಡ್ತೀನಿ, ಎಸ್ ಅಂತ ಕೊಟ್ಟಾಗ ಏನು ಮಾಡ್ತೀನಿ, ಇದಿಷ್ಟು ಡೀಟೇಲ್ಸ್ ಆಗ್ತು. ನಾವು ಯಾಕೆ ಚೈಲ್ಡ್ ಫಾದರ್ಸ್ ಹಾಕಿದ್ದೀವಿ ಅಂದರೆ, ಕೆಲವು ಸತಿ ತಾಯಿ ಬರಲಿಕ್ಕಾಗೋದಿಲ್ಲ, ಹಾಗಾಗಿ ತಂದೆ ಸಾಮಾನ್ಯವಾಗಿ ಫುಡ್ ಬಂದು ಇಸ್ಕೊಂಡು ಹೋಗ್ತಾರೆ, ಚೈಲ್ಡ್ ಆಧಾರ್ ಹಾಕಿದ್ದೀವಿ. ಆಮೇಲೆ ಹಿಂದೆ ಒಂದ್ಸಲಿ ನಾವು ಏನು ಮಾಡಿರ್ತೀವಿ, ತಾಯಿಯೇ ಪ್ರೆಗ್ನೆಂಟ್ ಇದ್ದಾಗ ತಾಯಿ ಆಧಾರ್ ಹಾಕಿರ್ತೀವಿ, ಮಗು ಹುಟ್ಟಿದ ಮೇಲೆ ತಂದೆ ಆಧಾರ್ ಹಾಕಿರೋದ್ರಿಂದ ಸೊ ಇದು ಕಂಟಿನ್ಯೂಷನ್ ಆಗಿರುತ್ತೆ ಅಲ್ವಾ. ಅದೇ ಥರನೇ ಎರಡು ಮಗುನೂ ಅದೇ ಥರ ತೋರಿಸ್ತಿದ್ದೀನಿ. ಸೊ ಅಲ್ಲಿ ನಾನು ಏನು ಮಾಡ್ತೀನಿ, ಯಾವ್ದು ಆಧಾರ್ ಹಾಕಿರ್ತೀನೋ ಅದರ ಮೇಲೆ ಮಾತ್ರ ಕ್ಲಿಕ್ ಮಾಡ್ತೀನಿ, ಗಾರ್ಡಿಯನ್ ಮೇಲೆ ನಾನು ಹೋಗೋದಿಲ್ಲ, ಆಯಿತಾ. ಸೊ ಇದು ಅಪ್ಡೇಟ್ ಮಾಡಾದಮೇಲೆ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಅಂತ ತೋರಿಸುತ್ತೆ. ಇದೇ ಥರ ಎರಡು ಮಗುವಿಂದು ಅದೇ ಥರನೇ ಇತ್ತು. ಸೊ ಎರಡು ಮಗುವಿಂದು ನಾನು ಅದೇ ಥರನೇ ಅಪ್ಡೇಟ್ ಮಾಡಿದ್ದೀನಿ. ಸೊ ಯಾವಾಗಲೂ ಅಷ್ಟೇ, ಆದೇ ಚೈಲ್ಡ್ ಅಕಸ್ಮಾತ್ ನಿಮ್ಮಲ್ಲಿ ಯಾವ್ದಾದ್ರು ತಂದೆ ತಾಯಿ ಇಬ್ಬರು ಇಲ್ಲ ಅಂದರೆ, ಪೇರೆಂಟ್ಸ್ ಇಬ್ಬರು ಇಲ್ಲ ಅಂತಂದರೆ ನೀವೇನು ಮಾಡಿ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಾಗ, ಸಾರಿ ನೋ ಅಂತ ಕೊಡಿ. ಎಸ್ ಅಂತ ಕೊಟ್ಟರೆ ರೆಕಮೆಂಡ್ ಮಾಡುತ್ತೆ ಆಧಾರ್ ಹಾಕಿ ಅಂತ. ಇಲ್ಲ ಅಂತ ಕೊಟ್ಟಾಗ ತಂದೆ ತಾಯಿ ಇಬ್ಬರು ಜೀವಂತವಾಗಿಲ್ಲ ಅಂತಂದಾಗ ಅದೇನು ಆಪ್ಷನ್ಸು ತೋರಿಸೋದಿಲ್ಲ, ಆಯಿತಾ. ಇದಿಷ್ಟು ಸಕ್ಸಸ್ಫುಲ್ ಆಯಿತು. ಯಾವುದು ನಾವು ಆತ ಏನು ಅಪ್ಡೇಟ್ ಇತ್ತಲ್ಲ ಹೊಸದು, ತಂದೆ ತಾಯಿ ಗಾರ್ಡಿಯನ್ ಅಂತ ಅದು ಅಪ್ಡೇಟ್. ಮತ್ತು ಇನ್ನು ಸ್ಮೂತ್ ರನ್ನಿಂಗ್ ಮಾಡಬೇಕು ಅಂತಂದರೆ ನಾವು ಏನು ಮಾಡಬೇಕು, ಅಂಗನವಾಡಿ ಸೆಂಟ್ರಿಗೆ WC ಅಲೊಕೇಶನಿಗೆ ಹೋಗಬೇಕು. Are you at anganwadi centre ನಾವು ಅಂತ ಕೇಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡಿ, ಎರಡೆರಡು ಸತಿ ಕ್ಲಿಕ್ ಮಾಡಿ ಆಮೇಲೆ ಅದು ಬರುತ್ತೆ. ಸೊ ಏನು ಮಾಡೋದು, ಎಸ್ ಅಂತ ಕೊಟ್ಟಾದಮೇಲೆ location captured and saved successfully ಅಂತ ಕೇಳುತ್ತೆ, ಓಕೆ ಅಂತ ಕೊಡಿ. ಸೊ ಇದಿಷ್ಟು ಅಂದಮೇಲೆ ತುಂಬ ಸ್ಮೂತಾಗಿ ರನ್ ಆಗುತ್ತೆ ನಮ್ಮ poshan tracker. Okay, ಇದಿಷ್ಟು ನಿಮಗೆ.
ಇಷ್ಟು ನಿಮಗೆ ಉಪಯುಕ್ತವಾದ ಮಾಹಿತಿನ ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ಇಲ್ಲಿಗೆ ನನ್ನ ವಿಡಿಯೋನ ವೈಂಡ್ ಅಪ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.